ಬೈರಕೂರು ಹೋಬಳಿ ಕಿರಣಮಟ್ಟಿ ಕಂದಾಯ ವೃತ್ತದ ಎಸ್ ಅನಂತಪುರ ಸರ್ವೆ ನಂಬರ್ 72, ಕಾಡೇನಹಳ್ಳಿ ಸರ್ವೆ ನಂಬರ್ 84, 85 ಸಬ್ 1, 85 ಸಬ್ 2, ಕೂಡದೇರಿ ಸರ್ವೆ ನಂಬರ್ 49, 45, 4, ನಾಗನಹಳ್ಳಿ ಸರ್ವೆ ನಂಬರ್ 18, 24ರಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಸರ್ಕಾರಿ ಗೋಮಾಳ ಜಮೀನನ್ನು ಕೆಲವು ಭೂಗಳ್ಳರು ಒತ್ತುವರಿ ಮಾಡಿಕೊಂಡು ಸರ್ಕಾರದ ಆದೇಶವನ್ನು ಮತ್ತು ಕಂದಾಯ ಇಲಾಖೆಯ ಆದೇಶವನ್ನು ಉಲ್ಲಂಘನೆ ಮಾಡಿ ಅಕ್ರಮವಾಗಿ ಮದ್ಯದಂಗಡಿ ನಿರ್ಮಾಣ ಮಾಡುವ ಜೊತೆಗೆ ಗೋಮಾಳ ಜಮೀನನ್ನು ಮಂಜೂರೇ ಆಗಿಲ್ಲ, ಆದರೆ ಮಂಜೂರೇ ಕಟ್ತಾನೇ ಇಲ್ಲ. ಆದರೆ ಪೆಟ್ರೋಲ್ ಬಂಕ್ ಮಾಲೀಕರಿಗೆ 1 ಕೋಟಿ ರೂಪಾಯಿಗೆ ಸುಮಾರು 20 ಗುಂಟೆ ಜಮೀನು ಮಾರಿದ್ದಾರೆ. ಅದರ ಜೊತೆಗೆ 5 ಎಕರೆ ಜಮೀನಿನಲ್ಲಿ ಅಕ್ರಮವಾಗಿ ಇಟ್ಟಿಗೆ ಫ್ಯಾಕ್ಟ್ರಿಗಳನ್ನು ಈ ಒಂದು ಬಲಾಢ್ಯರು, ಭೂಗಳ್ಳರು ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಸರ್ವೆ ನಂಬರ್ 84ರಲ್ಲಿ, ಅನಂತಪುರ ಸರ್ವೆ ನಂಬರ್ 72 ಮತ್ತು ಕಾಡೇನಹಳ್ಳಿ ಸರ್ವೆ ನಂಬರ್ 84ರಲ್ಲಿ ಬೆಂಗಳೂರು ಮೂಲದ ಬೂಡದೇರು ಆನಂದ ರೆಡ್ಡಿ ಎಂಬುವರು ಆ ಒಂದು ಅಕ್ರಮವಾಗಿ ಲೇಔಟ್ ಮಾಡಿ, ಅದೇ ಲೇಔಟ್ ಮಾಡಬಾರ್ದು, ಅದಕ್ಕೆ ಒಂದು ಮಾನದಂಡ ಇದೆ. ಅದೇ ಗೋಮಾಳ ಜಮೀನಾದದು ದುರಸ್ತಿಯಾಗಿರಬೇಕು, ಪಿ ನಂಬರ್ ಇರಬಾರ್ದು. ಅದರ ಜೊತೆಗೆ ರೈತರಿಗೆ, ಯಾಕಂದರೆ ಇವತ್ತು ಲೇಔಟ್ಗಳಲ್ಲಿ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರು ತನ್ನ ಕನಸಿನ ಮನೆ ಕಟ್ಟಲು ಕೂಡಿಟ್ಟ ಹಣವನ್ನು ಹೊಟ್ಟೆಗೆ ತಿನ್ನಲ್ಲ, ಬಟ್ಟೆ ಹಾಕಲ್ಲ. ನಾವು ಒಂದು ಕನಸಿನ ಮನೆ ಕಟ್ಟಬೇಕು, ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯದ ಒಂದು ಮನೆಯನ್ನು ಕಟ್ಟಿಕೊಡ್ಬೇಕಂತೇಳಿ ಕನಸು ಕಾಣುವಂತಹ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಒಂದು ಅಮಾಯಕತನವನ್ನೇ ಬಂಡವಾಳವಾಗಿಸಿಕೊಂಡಿರುವ ಈ ಒಂದು ವ್ಯಕ್ತಿಯು ಸುಮಾರು ಅಲ್ಲಿ ಲೇಔಟ್ ಮಾಡಿ, ಆ ಲೇಔಟಲ್ಲಿ ಅದು ಸರ್ಕಾರದ ಗೋಮಾಳ, ಅದು ಎಲ್ರಿಗೂ ಗೊತ್ತು, ಕಂದಾಯ ಅಧಿಕಾರಿಗಳಿಗೆ ಗೊತ್ತು, ಸರ್ವೆ ಅಧಿಕಾರಿಗಳಿಗೆ ಗೊತ್ತು, ಎಲ್ರಿಗೂ ಗೊತ್ತು. ಅದರಲ್ಲಿ ಬಡವರಿಗೆ ನಿವೇಶನಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬೈರಕೂರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಒತ್ತಡ ಹಾಕ್ತಾ ಇದ್ದಾರೆ, ನೀವು ಖಾತೆಗಳು ಮಾಡಿಕೊಡಿ ಅಂತೇಳಿ. ಅಲ್ಲ, ಸರ್ಕಾರಿ ಗೋಮಾಳಕ್ಕೆ ಯಾವ ರೀತಿ ಒತ್ತುವರಿ ಮಾಡಿದ ಆ ಒಂದು ಸರ್ಕಾರಿ ಜಮೀನಿಗೆ ಯಾವ ರೀತಿ ಖಾತೆಗಳು ಮಾಡಿಕೊಡ್ಬೇಕು? ಒಂಟಾರಾಗಿ ಈ ಮದ್ಯದಂಗಡಿ ಅಂದರೆ ಅದೇ ಅಂದರೆ ಆ ಲೋಕಲ್ ಅಂದರೆ ಸ್ಥಳೀಯ ವ್ಯಕ್ತಿಯೊಬ್ಬರು ಅಲ್ಲೊಂದು ಮದ್ಯದಂಗಡಿ ಮಾಡಿದ್ದಾರೆ. ಆದರೆ ಅವ್ರಿಗೆ ಮಂಜೂರಾಗಿರೋದು ಹಿಂದೆ, DC converse ಆಗಿರೋದು ಹಿಂದೆ, ಅವರು ಮುಂದ್ಗಡೆ ಹಾಕ್ಕೊಂಡು ಅದು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮದ್ಯದಂಗಡಿ ಮಾಡಿದೆ. ಇದರ ವಿರುದ್ಧ ಸಂಬಂಧಪಟ್ಟ ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಮತ್ತು ಮಾನ್ಯ ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀವಿ, ಉಪವಿಭಾಗಾಧಿಕಾರಿಗೂ ಕೊಟ್ಟಿದ್ದೀವಿ. ಅದರ ಜೊತೆಗೆ ಮಾನ್ಯ ಮುಳಬಾಗಲು ಜನಪ್ರಿಯ ಶಾಸಕರಾದಂತಹ ಇವರು ಯಾರು ಸಮೃದ್ಧಿ ಮಂಜಣ್ಣವ್ರಿಗೂ ಕೊಟ್ಟಿದ್ದೀವಿ, ಮತ್ತು ಬೈರ್ಕು ನಾಡ ಕಚೇರಿಯಾದಂಥ ವೆಂಕಟೇಶಪ್ಪನವ್ರಿಗೂ ಕೊಟ್ಟಿದ್ದೀವಿ, RAVAಗೂ ಕೊಟ್ಟಿದ್ದೀವಿ. ಇವರೆಲ್ಲ ಏನಾಗ್ಬಿಟ್ಟಿದ್ದಾರೆ ಅಂದರೆ ಶಾಸಕರನ್ನು ಹೊರತುಪಡಿಸಿ ಕಂದಾಯ ಅಂದರೆ ಮುಳಬಾಗಿಲು ತಾಲೂಕಿನ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಈ ಒಂದು ಕಿರುಮಟ್ಟಿ ಆ ಗೋಮಾಳ ಜಮೀನಿನ ಒತ್ತುವರಿದಾರರ ಜೊತೆ ಶಾಮೀಲಾಗಿ ಸರ್ಕಾರದ ಆಸ್ತಿಯನ್ನು ಅವರಿಗೆ ಅಡ ಇಟ್ಟು ತಮ್ಮ ಅಧಿಕಾರವನ್ನು ಅವ್ರಿಗೆ ಅಡ ಇಟ್ಬಿಟ್ಟು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಿರುಮಟ್ಟಿ ಗ್ರಾಮದ ಸಂಬಂಧಪಟ್ಟ ಗೋಮಾಳ ಜಮೀನನ್ನು ಒತ್ತುವರಿಯನ್ನು ತೆರವುಗೊಳಿಸಲು ವಿಶೇಷ ಸರ್ವೆ ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಿ ಆ ಒತ್ತುವರಿಯನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ಕುರಿಗಾಯಿಗಳಿಗೆ ಇಲ್ಲಾಂದರೆ ಆ ವ್ಯಕ್ತಿ ಆ ಕಡೆಯ ಒಂದು ಬಡವರಿಗೆ ಒಂದು ಮೀಸಲಿಡಬೇಕು ಅಂತೇಳಿ ಕಟ್ಟ ಕಡೆಯ ಹೋರಾಟ. ಯಾಕಂದರೆ ದಿನಾಂಕ 20-7-2024ರ ಶನಿವಾರ ಬೆಳಗ್ಗೆ 11 ಗಂಟೆಗೆ ಕಿರುಣಮಟ್ಟಿ ಒತ್ತುವರಿ ಆಗಿರುವ ಜಾಗದಲ್ಲಿ ಜಾನುವಾರುಗಳ ಸಮೇತ ಬಾರ್ಕೋಲ್ ಚಳುವಳಿಯನ್ನು ಹಮ್ಮಿಕೊಳ್ಳುವ ಮುಖಾಂತರ ಜಾಣ ನಿದ್ರೆಯಲ್ಲಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳನ್ನು ಬಡಿದೆಬ್ಬಿಸಿ ಒತ್ತುವರಿ ಮಾಡದಿರುವ ಒತ್ತುವರಿದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು, ಸರ್ಕಾರಿ ಜಮೀನು ಉಳಿಯಲೇಬೇಕೆಂಬ ಈ ಒಂದು ಹೋರಾಟಕ್ಕೆ ಆ ಸುತ್ತಮುತ್ತಲ ಗ್ರಾಮಸ್ಥರ ಸಮಸ್ತ ನಾಗರಿಕರು ಮತ್ತು ರೈತರು ಸಹಕರಿಸಬೇಕಂತೇಳಿ ಮನವಿಯನ್ನು ಮಾಡ್ತಾರೆ.